ಇದೇ ಭಾನುವಾರದಂದು ಹೆಸರುಘಟ್ಟದಲ್ಲಿ ನಡೆಯಲಿರುವ ಜನಮಾನಸ ಸಮಾವೇಶ ಕಾರ್ಯಕ್ರಮದ ಸಿದ್ಧತೆ ಬಗ್ಗೆ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ರೂಪುರೇಷೆ ಬಗ್ಗೆ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜಣ್ಣರವರು ವಿವರಿಸಿದರು. ಅಂದು ನಡೆಯಲಿರುವ ಜನಮಾನಸ ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವಿದ್ದು, ಮಾಜಿ ಸಂಸದರಾದ ಡಿಕೆ ಸುರೇಶ್, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್, ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ವಾಜಿದ್, ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ, ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಮತ್ತು ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ವ್ಯಾಪ್ತಿಯ ಎಲ್ಲ ಪಂಚಾಯಿತಿಯ ಮುಖಂಡರುಗಳು, ನಗರ ಪ್ರದೇಶದ ಮುಖಂಡರುಗಳು ಭಾಗವಹಿಸುತ್ತಾರೆಂದು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜಣ್ಣನವರು, ಕಾಂಗ್ರೆಸ್ ಮುಖಂಡರುಗಳಾದ ವೆಂಕಟೇಶ್, ವೆಂಕಟಾಚಲಪ್ಪ, ಚಂದ್ರಶೇಖರ್, ಬಸವರಾಜ್, ಲಕ್ಷ್ಮೀನಾರಾಯಣ್, ಚೇತನ್, ಮನು, ಶ್ರೀನಿವಾಸ್, ಹನುಮಂತರಾಜು ಉಪಸ್ಥಿತರಿದ್ದರು.
ಐದು ಪಂಚಾಯಿತಿಗಳು ಮತ್ತು ನಗರ ಪ್ರದೇಶಗಳು, ಇದನ್ನು ಹೆಸರುಘಟ್ಟ ಇರ್ಬೋದು, ಮಾರ್ಸಂದ್ರ ಇರ್ಬೋದು, ರಾಜನಕುಂಟೆನೂ ಭಾಗವಹಿಸ್ತಾರೆ ಇದರಲ್ಲಿ. ಸೊ ಈ ಎಲ್ಲ ನಾಯಕರುಗಳು ಎಲ್ಲರೂ ಸೇರಿ ಎಲ್ಲ ಒಟ್ಟುಗೂಡಿ ಮಾಡ್ತಿರೋ ಒಂದು ಕಾರ್ಯಕ್ರಮ. ಎಲ್ಲ ಪಂಚಾಯಿತಿಯಿಂದನೂ ಪದಾಧಿಕಾರಿಗಳಿದ್ದಾರೆ, ಕೆಲವು ಸಮಿತಿಗಳ ಅಧ್ಯಕ್ಷರಿದ್ದಾರೆ, ಮಹಿಳಾ ಕಾಂಗ್ರೆಸ್ನ ನಾಯಕಿಯರಿದ್ದಾರೆ, ಎಲ್ಲರೂ ಸೇರಿ ಮಾಡ್ತಿರೋದು. ಇದೊಂದು ಐತಿಹಾಸಿಕ ಕಾರ್ಯಕ್ರಮ, ಇದು ಕಾಂಗ್ರೆಸ್ ಹಬ್ಬ. ಇದನ್ನು ಹೆಂಗೆ ಮಾಡ್ತಿದ್ದೀವಿ ಅಂದರೆ, ಒಂದು ಕಡೆ ಸಂವಿಧಾನದ ಆಶಯವನ್ನು ಎತ್ತಿಡಿಯೋದು, ಇನ್ನೊಂದು ಕಡೆ ಗಾಂಧಿ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಸ್ವೀಕರಿಸೋದು. ಮತ್ತು ನಾವೇನು ಬ್ಲಾಕ್ ಮಟ್ಟದಲ್ಲಿ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಪದಾಧಿಕಾರಿಗಳನ್ನ ಮಾಡಿದ್ದೀವಿ, ಅವರ ಪದಗ್ರಹಣ ಕೂಡ ಇರುತ್ತಲ್ಲ ಅವತ್ತು. ಸೊ ಇದಕ್ಕೆ ಒಪ್ಪಿದ್ದಾರೆ ನಮ್ಮ ಹಿರಿಯ ನಾಯಕರುಗಳು. ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರು, ಮಾಜಿ ಸಂಸದರು ಒಪ್ಪಿದ್ದಾರೆ ಬಂದು ಉದ್ಘಾಟನೆ ಮಾಡಲಿಕ್ಕೆ. ಹಾಗೆ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಒಪ್ಪಿದ್ದಾರೆ ಇಲ್ಲಿ ಬಂದು ನಮ್ಮ ನಡುವೆ ಪ್ರೇರಣೆಯಾಗಿ ನಿಂತು ಕೆಲಸ ಇದು ಮಾಡಲಿಕ್ಕೆ, ಅತಿಥಿಯಾಗಿ ಭಾಗವಹಿಸಲಿಕ್ಕೆ ಒಪ್ಪಿದ್ದಾರೆ. ಜಿ.ಸಿ. ಚಂದ್ರಶೇಖರ್ ಅವರು ಸಂಘಟನಾ ಚತುರ ಅಂತಲೇ ಹೆಸರು ಅವರಿಗೆ, ಅವರು ಕೂಡ ಒಪ್ಪಿದ್ದಾರೆ, ಅಧ್ಯಕ್ಷತೆ ವಹಿಸ್ತೀನಿ, ನಾನು ಬಂದು ನಿಮ್ಮ ಜೊತೆ ಇರ್ತೀನಿ ಅಂತ. ಮತ್ತು ನಮ್ಮ ವಾಜಿದ್ ಅವರು, ನಮ್ಮ ಕೇಶವರಾಜಣ್ಣ ಅವರು, ನಮ್ಮ ರಕ್ಷಾರಾಮಯ್ಯ ಅವರು, ಇವರೆಲ್ಲರೂ ಕೂಡ ಇಲ್ಲಿರ್ತಾರೆ.
ವರದಿ ಹನುಮಂತರಾಜು.